ದೇಶಾದ್ಯಂತ ಗಮನ ಸೆಳೆದ ಉತ್ತರ ಕರ್ನಾಟಕದಲ್ಲಿ ಬಾದಾಮಿ ಮತಕ್ಷೇತ್ರ. ಏಕೆಂದರೆ ಈ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಬಿ ಶ್ರೀರಾಮುಲು ಕಣಕ್ಕೆ ನಿಂತಿರುವುದು ಆಕರ್ಷಣೀಯ. ಆದರೆ ದುರ್ದೈವ ಅಂದರೆ ಸಿದ್ದರಾಮಯ್ಯನವರು ಗೆದ್ದು ಈ ಕ್ಷೇತ್ರದ ಬಗ್ಗೆ ಗಮನ ಹರಿಸಿದರು ಕ್ಷೇತ್ರದ ಮತದಾರರಲ್ಲಿ ಆಕ್ರೋಶ ಉಂಟಾಗಿದೆ. ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದ ಬಾದಾಮಿ ಮತಕ್ಷೇತ್ರ, ಇಲ್ಲಿ ಇಮ್ಮಡಿ ಪುಲಿಕೇಶಿಯ ವಿಗ್ರಹ ನೋಡಲಿಕ್ಕೂ ಆಗಲಾರದ ಸುಖೀಲಿತ್ತು. ಆದರೆ ಬದಾಮಿ ಮತಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಯುವಕರು ಈ ವಿಗ್ರಹವನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿದ್ದರು. ಇವರ ಈ ಕಾರ್ಯಕ್ಕೆ ಶ್ಲಾಘನೆ ಹಾಗೂ ನಮ್ಮ ವಾಹಿನಿ ವತಿಯಿಂದ ಇವರ ಒಂದು ಸಲಾಂ. ವರದಿ ರಾಮಣ್ಣ ನಿಡಗುಂಡಿ, ಉದಯ ಕರುನಾತಿ ದಿನಪತ್ರಿಕೆ ಹಾಗೂ ವಾಹಿನಿ, ಬದಾಮಿ.
ಪುಲಿಕೇಶಿಯ ಪ್ರತಿಮೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಬಾದಾಮಿ ತಾಲೂಕಿನ ಅಧ್ಯಕ್ಷರು ಮತ್ತು ಬ ನಮ್ಮ ಬಾದಾಮಿ ತಾಲೂಕಿನ ಅಧ್ಯಕ್ಷರು, ಬಾದಾಮಿ ತಾಲೂಕಿನ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಲವಾರು ಜನ ಬಂದು ಇಲ್ಲಿ ನಮ್ಮ ಪುಲಿಕೇಶಿ ಒಂದು ವಿಗ್ರಹವನ್ನು ನೋಡಿ ತುಂಬ ಮನಸ್ಸಿಗೆ ನೋವಾಗಿ, ಯಾವುದೇ ಶಾಸಕರು ಸಹ, ಯಾವುದೇ ಜಿಲ್ಲಾಧಿಕಾರಿಗಳು ಸಹ, ಯಾವುದೇ ನಗರ ಸಹ ಪ- ಸ- ಸ- ನಗರ ಆ, ಸಭಾ ಅಧ್ಯಕ್ಷರು ಕೂಡ ಸಹ ಈ ಪ್ರತಿಮೆ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಬಾದಾಮಿ ತಾಲೂಕಿನ ಘಟಕದ ಎಲ್ಲ ಪದಾಧಿಕಾರಿಗಳು, ವಿದ್ಯಾರ್ಥಿ ಮಿತ್ರರು, ಎಲ್ಲ ಪದಾಧಿಕಾರಿಗಳು ಸಹ ಬಂದು ಈ ಒಂದು ಪ್ರತಿಭೆಗೆ ಬಂದು ಇವತ್ತು ಸಂಪೂರ್ಣವಾಗಿ ಶುದ್ಧಿಯನ್ನು ಮಾಡಿದ್ದಾರೆ. ನಮ್ಮ ಬಾದಾಮಿ ತಾಲೂಕಿನ ನಗರ ಅಧ್ಯಕ್ಷರು ಫಕೀರಪ್ಪ ಅಮಲ್ಗೋಳ ಅವರು ಬಂದರು. ಅವ್ರು ಬಂದು ಇದನ್ನು ನೋಡಿ ತಕ್ಷಣ ಇಲ್ಲಿರ್ತಕ್ಕಂಥ ಒಬ್ಬ ಶೆಡ್ ಈ ಒಂದು ಶೆಡ್ಡನ್ನು ಬಾಗಿಲನ್ನು ತೋರಿಸಿ, ಇಲ್ಲಿರ್ತಕ್ಕಂಥ ಈ ಮಹಾನುಭಾವ, ವೀರಾದಿ ವೀರ, ದಕ್ಷಿಣ ಪಥೇಶ್ವರ, ಶೂರಾದಿ ಶೂರ, ಭರತ ಖಂಡವನ್ನು ಆಳಿರ್ತಕ್ಕಂಥ ಪ್ರತಿಮೆಗೆ ಸ್ವಲ್ಪನಾದರೂ ಇಲ್ಲಿನ ತಕ್ಕ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಆಗಲಿ, ನಗರ ಪಾಲಿಕೆ ಸದಸ್ಯರುಗಳಿಗೆ ಆಗಲಿ, ಮತ್ತೆ ಸಮಾಜದ ಹಿತಚಿಂತಕರಿಗೆ ಪುಲಿಕೇಶಿ ಜ್ಞಾಪಕ ಬರಲಿಲ್ಲ. ಇಡೀ ಭಾರತ ದೇಶದಲ್ಲಿ ಬಾದಾಮಿಯನ್ನು ನೋಡ್ತಾ ಇದ್ದಾರೆ. ಬಾದಾಮಿಯಲ್ಲಿ ನೆಲೆಸಿರ್ತಕ್ಕಂಥ ಸಾಮ್ರಾಟರು, ವಾಸವಾಗಿರ್ತಕ್ಕಂಥ ಸಾಮ್ರಾಟರು ಶ್ರೀಯುತ ನಮ್ಮ ಧೀರಾಧಿಧೀರ ವೀರ ಶೂರ ದಕ್ಷಿಣ ಪಥೇಶ್ವರ, ಗಂಡದೆಯ ಗಂಡು ಶೂರ ಶೌರ್ಯ ಕನ್ನಡಿಗ ನಮ್ಮ ಇಮ್ಮಡಿ ಪುಲಿಕೇಶಿಯ ಒಂದು ಪ್ರತಿಮೆಯನ್ನ ಈ ಒಂದು ದೊಡ್ಡ ಮೈದಾನದಲ್ಲಿ ಕುಣಿಸಿದಾರಲ್ಲ, ನಾಚಿಕೆ ಆಗಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನು ಖಂಡಿಸುತ್ತೆ. ತಕ್ಷಣ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಸಮರಸಿಂಹ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಈಗಲೇ ನಾವು ಹೋಗಿ ಅಲ್ಲಿನ ಬೆಂಗಳೂರು ನಗರದ ಬೆಂಗಳೂರು ನಗರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಉಸ್ತುವಾರಿ ಸಚಿವರುಗಳನ್ನು ಭೇಟಿ ಮಾಡಿ ನಮ್ಮ ನಗರಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾನು ಇದನ್ನು ತಿಳಿಸ್ತೀನಿ. ತಕ್ಷಣ ಈ ಈ ತಿಂಗಳಲ್ಲೇ ಇಲ್ಲಾಂದ್ರೆ ಈ ಒಂದು ಎರಡು ಮೂರು ತಿಂಗಳಲ್ಲಿ ಇದು ಉತ್ತಮವಾದಂಥ ಜಾಗದಲ್ಲಿ ಮೆರೆಸಿ ಒಂದು ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿಯನ್ನ ನೀವು ಸ್ಥಾಪನೆ ಮಾಡಲೇಬೇಕು. ಇದು ತಡ ಮಾಡಬಾರ್ದು. ಏನೇನೋ ನೀವು ಕಾರ್ಯಕ್ರಮಗಳನ್ನು ಮಾಡ್ತೀವರ, ಹಳ್ಳ ಮುಚ್ಚುತ್ತೀವಿ, ತೊಳ್ಳ ಮುಚ್ಚುತ್ತೀವಿ, ಆ ಆ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ ಅಂತ ಜನಗಳಿಗೆ ನೀವು ಯಾಮಾರಿಸ್ತಾ ಇದ್ದೀರಲ್ಲ. ನಮಗೆ ಬೇರೆ ಯಾವ ಭಾಗ್ಯ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಭಾಗ್ಯ ಅದು ಇಮ್ಮಡಿ ಪುಲಿಕೇಶಿಯ ಪ್ರತಿಮೆ ಬಾದಾಮಿ ನಗರದ ಪ್ರಮುಖ ರಸ್ತೆಯಲ್ಲಿ ಪ್ರತಿಷ್ಠಾಪನೆ ಆಗಲೇಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದಾರೆ. ಮನವಿ ಕೊಟ್ಟರು ಸಹ ಅದಕ್ಕೆ ನೀವು ಅದು ಮನವಿಗೆ ಸ್ಪಂದಿಸ್ತಿಲ್ಲ ಅಂತಂದ್ರೆ ನಾವು ತೀವ್ರವಾದಂತಹ ಖಂಡನೆಯನ್ನ ಕರ್ನಾಟಕ ರಾಜ್ಯದ ಎಲ್ಲ ಶಾಖೆಗಳ ಪರವಾಗಿ, ಜಿಲ್ಲಾಧ್ಯಕ್ಷರ ಪರವಾಗಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರ ಪರವಾಗಿ, ಜಿಲ್ಲಾ ಶಾಖೆಗಳ ಪರವಾಗಿ, ಎಲ್ಲ ಶಾಖೆಗಳ ಪರವಾಗಿ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಈಗ ಇದಕ್ಕೆ ನಾವು ಇದಕ್ಕೆ ಒಂದು ಸಣ್ಣ ಮಾಲಾರ್ಪಣೆಯನ್ನ ಮಾಡಬೇಕು ಅಂತ ನಮ್ಮ ನಗರ ಅಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು ಆದಂಥ ತಾಲೂಕು ಅಧ್ಯ ಉಪಾಧ್ಯಕ್ಷ ನಾಗರಾಜ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರವಿ ರವಿ ಅವರು, ಇವರೆಲ್ಲರ ಸಮ್ಮುಖದಲ್ಲಿ ಈ ಒಂದು ಪುಷ್ಪಮಾಲಿಕೆಯನ್ನ ಸಮರ್ಪಣೆ ಮಾಡಿ ಅಂತ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.